ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರಾವಣ ಮಾಸದ ಪ್ರತಿ ಬುಧವಾರ ಹಾಗೂ ಗುರುವಾರ ಬುಧ ಬೃಹಸ್ಪತಿ ಪೂಜೆಯನ್ನು ಮಾಡಬೇಕು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಎನ್ನುವಂತೆ ಜೀವನದಲ್ಲಿ ಎಲ್ಲರಿಗೂ ಗುರುಗಳ ಅನುಗ್ರಹ ಬೇಕೇ ಬೇಕು. ಗುರುಬಲ ಇದ್ದರೆ ಮಾತ್ರ ಜೀವನದಲ್ಲಿ ಮುಂದೆ ಬರುತ್ತಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ರೀತಿಯಿಂದ ಶ್ರೇಯಸ್ಸನ್ನು ಬಯಸುವವರು ಅವಶ್ಯವಾಗಿ ಬುಧ ಹಾಗೂ ಬೃಹಸ್ಪತಿಯ ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ತಪ್ಪದೇ ಮಾಡಬೇಕು. ಇದರಿಂದ ನಿಶ್ಚಿತವಾಗಿ ಎಲ್ಲ ರೀತಿಯಿಂದ ಶ್ರೇಯಸ್ಸು ಅಭಿವೃದ್ಧಿ ಉಂಟಾಗುತ್ತದೆ. ಈ ಬುಧ ಬೃಹಸ್ಪತಿ ಪೂಜೆಯು ತುಂಬ ಸುಲಭದ ಪೂಜೆಯಾಗಿದೆ. ಇದಕ್ಕೇನೂ ಅಷ್ಟು ಕಷ್ಟಪಡಬೇಕಾಗಿಲ್ಲ. ಶ್ರಾವಣ ಮಾಸದಲ್ಲಿ ಈ ಬುಧ ಬೃಹಸ್ಪತಿ ಪೂಜೆ ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಶಿವನೇ ತನ್ನ ಪತ್ನಿ ಪಾರ್ವತಿಗೆ ಹೇಳಿದ್ದಾನೆ. ಬುಧ ಬೃಹಸ್ಪತಿ ಪೂಜೆ ಮಾಡುವುದರಿಂದ ದಾರಿದ್ರ್ಯ ದೂರವಾಗಿ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಬುಧ ಬೃಹಸ್ಪತಿ ಪೂಜೆ ಎಂದರೆ ಬುಧ ಹಾಗೂ ಬೃಹಸ್ಪತಿ ಇಬ್ಬರ ಚಿತ್ರಗಳನ್ನು ನಿಮಗೆ ತಿಳಿದಂತೆ ಎರಡು ಗೊಂಬೆಗಳನ್ನು ಬರೆದು ಪೂಜೆ ಮಾಡಬೇಕು. ಬುಧ ಬೃಹಸ್ಪತಿ ಪೂಜೆಯನ್ನು ಮನೆಯ ಗೋಡೆಯ ಮೇಲೆ ಸುಣ್ಣದಿಂದ ಅಥವಾ ಕೆಮ್ಮಣ್ಣಿನಿಂದ ಬುಧ ಬೃಹಸ್ಪತಿಯ ಪ್ರತೀಕವಾದ ಎರಡು ಗೊಂಬೆ ಚಿತ್ರಗಳನ್ನು ಬರೆದು ಅಥವಾ ಬುಧ ಬೃಹಸ್ಪತಿಯ ಚಿತ್ರಪಟವನ್ನು ಗೋಡೆಗೆ ಹಾಕಿ ಅದನ್ನು ಅಂಟಿಸಿ ಪೂಜೆ ಮಾಡಿದರೆ ಒಳ್ಳೆಯದು. ಏಕೆಂದರೆ ಮನೆಯ ಮುಂದೆ ಗ್ರಹಗತಿಗಳು ಸಂಚಾರ ಮಾಡುತ್ತಿರುತ್ತಾರೆ. ಅವರು ತಮ್ಮ ಪೂಜೆಯನ್ನು ಮಾಡುವುದನ್ನು ನೋಡಿ ಸಂತೋಷಪಟ್ಟು ಪೂಜೆ ಮಾಡಿದವರಿಗೆ ಎಲ್ಲವೂ ಒಳ್ಳೆಯದಾಗಲಿ ಎಂದು ಹರಸುತ್ತಾರೆ. ಹಾಗೂ ಅವರು ಅಂದುಕೊಂಡ ಎಲ್ಲ ಕೆಲಸಗಳು ಈಡೇರಲಿ, ಅವರಿಗೆ ಧನ ಧಾನ್ಯ ಸಂಪತ್ತು ವೃದ್ಧಿಯಾಗಲಿ ಎಂದು ಹರಸುತ್ತಾರೆ. ಇದಕ್ಕೆ ಒಂದು ಕಥೆ ಇದೆ. ಒಮ್ಮೆ ಬುಧ ಬೃಹಸ್ಪತಿ ಗ್ರಹಗಳು ಒಬ್ಬರ ಮನೆಗೆ ಬಂದು ತಮಗೆ ಹಸಿವೆಯಾಗಿದೆ, ಏನಾದರೂ ತಿನ್ನಲು ಕೊಡಬೇಕೆಂದು ಕೇಳುತ್ತಾರೆ. ಆಗ ಅತಿಥಿ ಸತ್ಕಾರ ಧರ್ಮವೆಂದು ತಿಳಿದು ಈ ಅತಿಥಿಗಳಿಗೆ ಮನೆಯಲ್ಲಿದ್ದದ್ದನ್ನು ಉಣ್ಣಲು ಕೊಟ್ಟು ಅವರನ್ನು ತೃಪ್ತಿಪಡಿಸುತ್ತಾರೆ. ತೃಪ್ತಿಯಿಂದ ಈ ಇಬ್ಬರೂ ಗ್ರಹಗಳು ಅವನಿಗೆ ಸಕಲ ಸಂಪತ್ತು ದೊರೆಯುವಂತೆ ಅನುಗ್ರಹಿಸಿ ಅದೃಶ್ಯರಾಗುತ್ತಾರೆ. ಆ ಇಬ್ಬರು ಗ್ರಹಗಳ ಕೃಪೆಯಿಂದ ಆ ಭಕ್ತನು ಐಶ್ವರ್ಯವಂತನಾಗುತ್ತಾನೆ. ನೋಡಿ, ನಾನು ಎರಡು ಬುಧ ಬೃಹಸ್ಪತಿಯ ಚಿತ್ರಗಳನ್ನು ನನಗೆ ತಿಳಿದಂತೆ ಬರೆದಿದ್ದೇನೆ. ನೀವು ಸಹ ನಿಮಗೆ ಹೇಗೆ ಬಿಡಿಸಲು ಆಗುತ್ತದೆಯೋ ಹಾಗೆ ಎರಡು ಚಿತ್ರಗಳನ್ನು ಬಿಡಿಸಬೇಕು.
ಬುಧ ಬೃಹಸ್ಪತಿಗಳ ಪೂಜೆಯನ್ನು ಹೇಗೆ ಮಾಡಬೇಕು ಎಂದರೆ, ಶ್ರಾವಣ ಮಾಸದ ಬುಧವಾರ ಹಾಗೂ ಗುರುವಾರ ಗೋಡೆಗೆ ಈ ಬುಧ ಬೃಹಸ್ಪತಿಯ ಚಿತ್ರವನ್ನು ಬರೆದು ಬೆಳಿಗ್ಗೆ ಶುಚಿರ್ಭೂತರಾಗಿ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ ಏರಿಸಿ ನೈವೇದ್ಯ ಮಾಡಿ ಆರತಿ ಮಾಡಬೇಕು. ಈ ಪೂಜೆಯನ್ನು ಶ್ರಾವಣ ಮಾಸದ ಬುಧವಾರ ಹಾಗೂ ಗುರುವಾರ ಎರಡೂ ದಿನ ಮಾಡಿ ಶ್ರಾವಣ ಮಾಸದ ಕಡೆಯ ಗುರುವಾರ ದಿನ ಒಬ್ಬ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಇಲ್ಲವಾದರೆ ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಬೆಲ್ಲ ಹಾಗೂ ನಿಮಗೆ ತಿಳಿದಷ್ಟು ದಕ್ಷಿಣೆಗಳನ್ನು ಕೊಟ್ಟು ಬ್ರಾಹ್ಮಣನಿಗೆ ನಮಸ್ಕಾರ ಮಾಡಿ ಶ್ರೀ ಕೃಷ್ಣಾರ್ಪಣಮಸ್ತು ಎಂದು ಹೇಳಿ ಬ್ರಾಹ್ಮಣನಿಗೆ ಕೊಡಬೇಕು. ನಂತರ ಈ ಪೂಜೆ ಮಾಡಿದ ರಂಗೋಲಿ ಅಥವಾ ಚಿತ್ರಪಟವನ್ನು ಅದೇ ದಿನ ತೆಗೆಯದೆ ಶುಕ್ರವಾರ ಹಾಗೂ ಶನಿವಾರ, ಸಂಪತ್ತು ಶುಕ್ರವಾರ ಹಾಗೂ ಸಂಪತ್ತು ಶನಿವಾರವಿದ್ದುದರಿಂದ ಮಾರನೇ ದಿನ ಅಂದರೆ ರವಿವಾರ ದಿನ ಆ ಚಿತ್ರಪಟವನ್ನು ಅಥವಾ ರಂಗೋಲಿಯನ್ನು ತೆಗೆಯಬೇಕು. ರವಿವಾರದ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಈ ಚಿತ್ರವನ್ನು ತೆಗೆಯಬೇಕು. ಬುಧ ಬೃಹಸ್ಪತಿಗಳ ಪೂಜೆ ಮಾಡುವುದರಿಂದ ವ್ಯಾಪಾರ ಅಭಿವೃದ್ಧಿಯಾಗುತ್ತದೆ. ಯಾವುದೇ ಶುಭ ಕಾರ್ಯ ಮಾಡುವಾಗ ಜಾತಕದಲ್ಲಿ ಬುಧ ಬೃಹಸ್ಪತಿಯ ಪ್ರಾಮುಖ್ಯತೆ ಬಹಳ ಇದೆ. ಆದ್ದರಿಂದ ಈ ಪೂಜೆ ಮಾಡುವುದರಿಂದ ಮಕ್ಕಳಿಗೆ ಗುರುಬಲ ಪ್ರಾಪ್ತಿಯಾಗಿ ಮಕ್ಕಳಿಗೆ ವಿವಾಹ ಭಾಗ್ಯ ಹಾಗೂ ವಟುಗಳಿಗೆ ಉಪನಯನ ಭಾಗ್ಯವು ಶೀಘ್ರದಲ್ಲಿ ಪ್ರಾಪ್ತಿಯಾಗುತ್ತದೆ. ಬುಧ ಬೃಹಸ್ಪತಿ ಪೂಜೆ ಮಾಡುವುದರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ. ಬುಧ ಬೃಹಸ್ಪತಿ ರಂಗೋಲಿಯನ್ನು ದೇವರ ಮುಂದೆ ಹಾಕಿ ಪೂಜೆ ಮಾಡಿದರೆ ಧನ ಧಾನ್ಯ ಸಮೃದ್ಧಿ ಪ್ರಾಪ್ತಿಯಾಗಿ ಎಲ್ಲ ಮನೋಭೀಷ್ಟಗಳು ಈಡೇರುತ್ತವೆ. ಒಳ್ಳೆಯ ಸಂತಾನ ಅಪೇಕ್ಷೆ ಇದ್ದವರು ತೊಟ್ಟಿಲ ಮೇಲೆ ಬುಧ ಬೃಹಸ್ಪತಿ ಚಿತ್ರಪಟವನ್ನು ಇಟ್ಟು ಪೂಜೆ ಮಾಡಿದರೆ ಒಳ್ಳೆಯ ಸುಶೀಲ ಸದ್ಗುಣಿಯಾದ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ. ಹಾಗೂ ಅಡಿಗೆ ಮನೆಯಲ್ಲಿ ಬುಧ ಬೃಹಸ್ಪತಿಯರನ್ನು ಪೂಜಿಸಿದರೆ ಅಡಿಗೆ ಪದಾರ್ಥಗಳು ಕಡಿಮೆ ಬೀಳದೆ ಅಕ್ಷಯವಾಗುತ್ತದೆ. ಹಾಗೂ ಮನೆಯಲ್ಲಿ ಧನ ಇಡುವ ಜಾಗ ಅಂದರೆ ದುಡ್ಡಿನ ಖಜಾನೆಯಲ್ಲಿ ಈ ಬುಧ ಬೃಹಸ್ಪತಿ ಪೂಜೆ ಮಾಡುವುದರಿಂದ ಹಣದ ಕೊರತೆಯಾಗದೆ ಧನವು ವೃದ್ಧಿಯಾಗುತ್ತದೆ.
ಧಾನ್ಯದ ಕೊಠಡಿಯಲ್ಲಿ ಪೂಜೆ ಮಾಡುವುದರಿಂದ ಧಾನ್ಯದ ಕೊರತೆಯಾಗುವುದಿಲ್ಲ. ಹೀಗೆ ಮನೆಯಲ್ಲಿ ಬುಧ ಬೃಹಸ್ಪತಿ ಪೂಜೆ ಮಾಡುವುದರಿಂದ ಧನ, ಧಾನ್ಯ, ಸಂಪತ್ತು ಎಲ್ಲವೂ ವೃದ್ಧಿಯಾಗುತ್ತದೆ. ಬುಧ ಬೃಹಸ್ಪತಿ ಪೂಜೆ ಮಾಡಿದ ನಂತರ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿವರೆಗೆ ಶಾಖವ್ರತ ಇರುವುದರಿಂದ ಏಕಾದಶಿವರೆಗೆ ಬರುವ ಶ್ರಾವಣ ಮಾಸದ ಬುಧವಾರ ಹಾಗೂ ಗುರುವಾರ ಮೊಸರನ್ನ ನೈವೇದ್ಯವನ್ನು ಮಾಡಬೇಕು. ಏಕಾದಶಿ ನಂತರ ದಧಿವ್ರತ ಪ್ರಾರಂಭವಾಗುವುದರಿಂದ ಮೊಸರನ್ನು ಸ್ವಲ್ಪ ಕಡೆದು ಮಜ್ಜಿಗೆ ಥರ ಮಾಡಿ ಮಜ್ಜಿಗೆ ಅನ್ನವನ್ನು ನೈವೇದ್ಯ ಮಾಡಬೇಕು. ಇಲ್ಲವಾದರೆ ಅಕ್ಕಿ ಬೆಲ್ಲವನ್ನು ಸಹ ನೈವೇದ್ಯ ಮಾಡಬಹುದು. ಬೃಹಸ್ಪತ್ಯಾಚಾರ್ಯರು ದೇವತೆಗಳ ಗುರು ಆಗಿದ್ದಾರೆ. ಬುಧ ಬೃಹಸ್ಪತಿ ಪೂಜೆ ಮಾಡುವುದರಿಂದ ಮಕ್ಕಳಿಗೆ ಒಳ್ಳೆಯ ಜ್ಞಾನ ಪ್ರಾಪ್ತಿಯಾಗಿ ಮಕ್ಕಳು ಜಾಣರಾಗುತ್ತಾರೆ. ಬುಧ ಬೃಹಸ್ಪತಿ ದೇವತೆಗಳು ಆಯುಷ್ಯ, ಆರೋಗ್ಯ, ಜ್ಞಾನ, ಬುದ್ಧಿ, ಧನ, ಧಾನ್ಯಾದಿಗಳನ್ನು ಕರುಣಿಸುತ್ತಾರೆ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಎಲ್ಲರೂ ಬುಧ ಬೃಹಸ್ಪತಿ ಪೂಜೆಯನ್ನು ಮಾಡುವುದು ಅತ್ಯವಶ್ಯಕವಾಗಿದೆ.